Youtube ಲ್ಲಿ ಈಗ ಹೊಸ hype ಅಂತ ಹೊಸದಾಗಿ ಒಂದು update ಬಂದಿದೆ. ಅದು ಏನು ಅಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ನೀವು ನೋಡ್ತಾ ಇರೋದು Bhadra Nayak YouTube channel. First time ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಮೆಂಬರ್ಸ್ಗೆ ಒಂದು ವಿಡಿಯೋನ ಶೇರ್ ಮಾಡಿ. ಈಗ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ಈಗ ನೀವು 500 ಸಬ್ಸ್ಕ್ರೈಬರ್ಸ್ ಯಾರೆಲ್ಲ ಕಂಪ್ಲೀಟ್ ಮಾಡಿದ್ದೀರಾ ಅವರಿಗೆ ಹೈಪನ್ನು ಮಾಡ್ಬೋದು. ಈಗ ಯಾರು ವ್ಯೂವರ್ಸ್ ನಿಮ್ಮ YouTube ವೀಡಿಯೋಸನ್ನು ನೋಡ್ತಾ ಇದ್ದಾರೆ ಅವರು ನಿಮಗೆ ನಿಮ್ಮ ವೀಡಿಯೋಸಿಗೆ ಹೈಪನ್ನು ಮಾಡ್ಬೋದು. hype ಅಂತಂದರೆ ಈಗ ನೀವು ಲೈಕು, ಡಿಸ್ಲೈಕು, ಕಾಮೆಂಟ್ ಎಲ್ಲ ಮಾಡ್ತಾ ಇರ್ತೀರ, ಅದ್ರ ಪಕ್ಕದಲ್ಲಿ ಒಂದು ಟ್ಯಾಬ್ ಬರುತ್ತೆ, ಅದರಲ್ಲಿ ಕ್ಲಿಕ್ ಮಾಡಿ hype ಅಂತ ಬರುತ್ತೆ. ಅದ್ರ ಮೇಲ್ಗಡೆ ಕ್ಲಿಕ್ ಮಾಡಿಕೊಂಡು ನೀವು ವ್ಯೂವರ್ಸ್ ಒಂದು ವಾರಕ್ಕೆ 3 ಸಲ ನೀವು ಹೈಪನ್ನು ಮಾಡ್ಬೋದು. ಹೈಪನ್ನು ಮಾಡೋದ್ರಿಂದ YouTube ಕ್ರಿಯೇಟರ್ಸ್ ಯಾರು ಇರ್ತಾರೆ ಅವರಿಗೆ ಪಾಯಿಂಟ್ಸ್ ಆ್ಯಡ್ ಆಗುತ್ತಾ ಹೋಗುತ್ತೆ. ಆ ಒಂದು ವೀಡಿಯೋಗೆ hype ಮಾಡಿರುವಂಥ ವೀಡಿಯೋಸ್ಗೆ ಒಂದು ಪಾಯಿಂಟ್ ಆ್ಯಡ್ ಆಗುತ್ತೆ ಹೋಗುತ್ತೆ. ಆ ಪಾಯಿಂಟ್ ಆ್ಯಡ್ ಆಗಿ ಜಾಸ್ತಿ ಪಾಯಿಂಟ್ ಬಂದಿರುವಂಥ ವೀಡಿಯೋಸನ್ನು Youtube ಲ್ಲಿ ಶೋ ಮಾಡ್ತಾರೆ. ಈಗ ಸರ್ಚ್ ಟ್ಯಾಬಲ್ಲಿ ಸಾಂಗ್ಸು, ವೀಡಿಯೋಸು ಹಾಗೆ ಎಲ್ಲ ಟ್ಯಾಬ್ಗಳಿದಾವಲ್ವ, ಅವೆಲ್ಲ ಕೂಡ ಅದರಲ್ಲಿ hype ಅಂತ ಬರುತ್ತೆ. ಹೈಪಲ್ಲಿ ಜಾಸ್ತಿ ಪಾಯಿಂಟ್ ಬಂದಿರುವಂಥ hype ವೀಡಿಯೋಸ್ಗಳನ್ನು ಅಲ್ಲಿ ಆ್ಯಡ್ ಮಾಡ್ತಾರೆ. ಅಲ್ಲಿ ನೀವು ಕ್ಲಿಕ್ ಮಾಡಿಕೊಂಡು ಜಾಸ್ತಿ hype ಬಂದಿರುವಂಥ ವೀಡಿಯೋಸ್ಗಳನ್ನು ನೋಡ್ಬೋದು. ಈಗ ಜಾಸ್ತಿ ವ್ಯೂಸ್ ಬಂದಿರುತ್ತಲ್ವ, ಅಂಥ ವೀಡಿಯೋಸ್ಗಳಿಗೆ ಜಾಸ್ತಿ hype ಬಂದಿರುತ್ತೆ. ಆದ್ದರಿಂದ ಆ ಪಾಯಿಂಟ್ ಜಾಸ್ತಿ ಬಂದಿರೋರು hype ಟ್ಯಾಬಿಗೆ ಸೇರ್ಕೊಳ್ಬೋದು. ಫ್ರೆಂಡ್ಸ್, ಈ ರೀತಿಯಂಥ update ಬಂದಿದೆ. ಇದರಿಂದ ನಿಮ್ಮ ವೀಡಿಯೋ ಜಾಸ್ತಿ ವೈರಲ್ ಆಗುತ್ತೆ. ಅದರಿಂದ ಈ ಒಂದು update ಯಾರ್ಯಾರೆಲ್ಲ ಇಷ್ಟ ಇದೆ ಎಲ್ಲರೂ ಕೂಡ ಕಾಮೆಂಟ್ ಮಾಡಿ. ಹಾಗೆ ಬೇರೆ ಯಾವುದಾದ್ರು ವೀಡಿಯೋಸ್ ಬೇಕಂದ್ರೂ ಕೂಡ ಕಾಮೆಂಟನ್ನು ಮಾಡಿ. ಈ ಒಂದು ವಿಡಿಯೋದ ಮೇಲೆ ಡೌಟ್ ಇದ್ದರೆ ಕಾಮೆಂಟ್ ಮಾಡಿ. ಇಲ್ಲಿಗೆ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋ ಮತ್ತೆ ಎಲ್ಲೂ ಕೂಡ ಸಿಗೋಣ. Thank you for watching. Bye bye.